ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದ ಮಹಾನಗರ ಪಾಲಿಕೆಯ ಮಹಾಪೌರರ ಕಚೇರಿಗೆ ಮುತ್ತಿಗೆ. ಸರ್ಕಾರ 10 ಕೋಟಿ ರೂಪಾಯಿ ಅನುದಾನ ನೀಡಿದರೂ ಸಹಿತ ಮಹಾನಗರ ಪಾಲಿಕೆ ಮೇಯರ್ ಅನುದಾನ ನೀಡುತ್ತಿಲ್ಲ ಎಂದು ಆರೋಪಿಸಿ ಇಂದು ಮಹಾನಗರ ಪಾಲಿಕೆಯ ಮೇಯರ್ ಕಚೇರಿಗೆ ಮುತ್ತಿಗೆ ಹಾಕಿ ಕಾಂಗ್ರೆಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅರವಿಂದ್ ಎನ್ಗೌಡರ, ವಿರೋಧ ಪಕ್ಷದ ನಾಯಕ ಇಮ್ರಾನ್ ಯಲಿಗಾರ, ಪಾಲಿಕೆ ಸದಸ್ಯರಾದ ರಾಜು ಕಮ್ತಿ, ಶಂಭು ಸಾಲ್ಮನಿ, ತುಳಸಪ್ಪ ಪೂಜಾರ್, ದೀಪಾ ನಿರಲ್ಕಟ್ಟಿ, ಕವಿತಾ ಕಬ್ಬೇರ್ ಘಾಟ್ಗೆ, ಶಂಕರ್ ಹರಿಜನ್, ಬಸವರಾಜ್ ಜಾಧವ್, ಆನಂದ್ ಸಿಂಗ್ ನಾಥ್, ಲೋಕೇಶ್ ಬೇಗೇರಿ, ಅಜ್ಗರ್ ಅಲಿ ಮುಲ್ಲಾ, ನಿಯಾಜ್ ನಿಪ್ಪಾಣಿ ಇನ್ನಿತರರು ಉಪಸ್ಥಿತರಿದ್ದರು.
ಧಿಕ್ಕಾರ, ಧಿಕ್ಕಾರ! ಮಹಾಪೌರರು ಅನ್ಯಾಯ ಮಾಡ್ತಿರುವ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇವತ್ತು ಅನುದಾನ ಬಂದಂತ ಎಲ್ಲ ಲೂಟಿ ಹೊಡಿತಿರುವ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಮಹಾಪೌರರಿಗೆ, ತಾರತಮ್ಯ ಮಾಡ್ತಿರುವ ಮಹಾಪೌರರಿಗೆ, ಮಹಾಪೌರರು.
ಕೆಲವು ಚಮಚಾಗಳ ಅಣಿಯಂತೆ ನಡೆದುಕೊಳ್ಳುತ್ತಿರುವ ಮೇಯರ್ಗೆ, ಚಮಚಾಗಳ ಅಣಿಯಂತೆ ನಡೆದುಕೊಳ್ಳುತ್ತಿರುವ ಮೇಯರ್ಗೆ.
ಅಯ್ಯಯ್ಯೋ, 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 ಅಯ್ಯಯ್ಯೋ!
ಬೇಕೇ ಬೇಕು, ಬೇಕೇ ಬೇಕು!
ಸಭಾ ನಾಯಕರಿಗೆ, ಅವರ ಮಾತು ಕೇಳಿ ಅನುದಾನವನ್ನು ತಡೆಯುತ್ತಿರುವ ಮಹಾಪೌರರಿಗೆ.
ಚಮಚಾಗಿರಿ ಮಾಡುತ್ತಿರುವ ಸಭಾ ನಾಯಕರಿಗೆ, ಎಲ್ಲ ಅನುದಾನ ಹಾಕುತ್ತಿರುವ ಸಭಾ ನಾಯಕರಿಗೆ, ಸಭಾ ನಾಯಕರಿಗೆ.
ಅಯ್ಯಯ್ಯೋ, ಅಯ್ಯಯ್ಯೋ!
3 ತಿಂಗಳಿಂದ ಅನುಮೋದನೆ ನೀಡಿದ ಮೇಯರ್ಗೆ, 3 ತಿಂಗಳಿಂದ ಅನುಮೋದನೆ ನೀಡಿದ ಸಭಾನಾಯಕರಿಗೆ, ಅವರ ಕೈಗೊಂಬೆಯಂತೆ ವರ್ತಿಸುತ್ತಿರುವ ಕಮಿಷನರ್ಗೆ ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ರೋಗಿ ಅಭಿವೃದ್ಧಿ ಮಹಾಪೌರರಿಗೆ, ರೋಗಿ ಅಭಿವೃದ್ಧಿ ಮಹಾಪೌರರಿಗೆ, ರೋಗಿ ಅಭಿವೃದ್ಧಿ ಮಹಾಪೌರರಿಗೆ ಬೇಕೇ ಬೇಕು. ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿರುವ ಮಹಾಪೌರರಿಗೆ, ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿರುವ ಮಹಾಪೌರರಿಗೆ, ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿರುವ ಮಹಾಪೌರರಿಗೆ.
ನುಂಗಿದ್ರಪ್ಪ ನುಂಗಿದ್ರ, ನುಂಗಿದ್ರಪ್ಪ ನುಂಗಿದ್ರ. ಎಲ್ಲಿ ಹೊತ್ತು, ಎಲ್ಲಿ ಹೊತ್ತು, ಎಲ್ಲಿ ಹೊತ್ತು, ಎಲ್ಲಿ ಹೊತ್ತು? ನುಂಗಿದ್ರಪ್ಪ ನುಂಗಿದ್ರ, ನುಂಗಿದ್ರಪ್ಪ ನುಂಗಿದ್ರ. ಎಲ್ಲಿ ಹೊತ್ತು, ಎಲ್ಲಿ ಹೊತ್ತು? ನುಂಗಿದ್ರಪ್ಪ ನುಂಗಿದ್ರ. ಎಲ್ಲಿ ಹೊತ್ತು, ಎಲ್ಲಿ ಹೊತ್ತು?
ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರಿಗೆ, ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರಿಗೆ, ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರಿಗೆ.
ರಾಜ್ಯದ ಬಂದಂತ 10 ಕೋಟಿಯನ್ನು ಅನುಮೋದನೆ ನೀಡುವ ಮೇಯರ್ಗೆ.
ಕಸ್ಕೊಂಡ್ರಪ್ಪ ಕಸ್ಕೊಂಡ್ರು. ಎಲ್ಲಿ ಹೋತು, ಎಲ್ಲಿ ಹೋತು, ಎಲ್ಲಿ ಹೋತು, ಎಲ್ಲಿ ಹೋತು? ನುಂಗಿದ್ರಪ್ಪ ನುಂಗಿದ್ರ, ನುಂಗಿದ್ರಪ್ಪ ನುಂಗಿದ್ರ.
ಕರ್ನಾಟಕ ಸರ್ಕಾರದಿಂದ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಒಂದು ಒತ್ತಾಸೆಯಿಂದ, ಅವರ ಇಚ್ಛಾಶಕ್ತಿಯಿಂದ ಧಾರವಾಡ 9 ವಾರ್ಡ್ಗಳಿಗೆ 10 ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ವಿಶೇಷ ಆಸಕ್ತಿ ವಹಿಸಿ ತಗೊಂಡ್ಬಂದಿದ್ರು. ಇದು ಮಹಾನಗರ ಪಾಲಿಕೆಯಲ್ಲಿ ಮೊದಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೋಗ್ಕೊಳಕತ್ತಾರೆ ಬಿಜೆಪಿ ಅವರು. 20 ವರ್ಷದಿಂದ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಇವರ ಹತ್ರ ಕಿಸೆದಾಗ ಒಂದ್ ನಯ ಪೈಸಾ ಇಲ್ಲ. ಆದ್ರ ಧಾರವಾಡ ಜನತೆಯ ನೋವಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡಿದಂತ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು 10 ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನು ತಗೊಂಡ್ಬಂದ್ರು. ಆದ್ರ ಇಲ್ಲಿ ಕೆಲವಿಷ್ಟು ಚಮಚಗಳು, ಕೇಂದ್ರ ಸಚಿವರ ಕೈಗೊಂಬೆ ಅಂತ ಆಡುತ್ತಿರುವ ಕೆಲವೊಂದಿಷ್ಟು ಚಮಚಗಳು, ಸಭಾನಾಯಕರು, ಮೇಯರ್ ಅವರು, ಉಪಮೇಯರ್ ಅವರು ಹಾಗೂ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಅವ್ರ ಕೈಗೊಂಬೆ ಅಂತ ವರ್ತಿಸ್ತಾ ಇದ್ದಾರೆ. ಅನುದಾನ ಬಂದು ಈಗಾಗಲೇ 4ನೇ ತಿಂಗಳ, 4 ತಿಂಗಳಾಯ್ತು ಸ್ಯಾಂಕ್ಷನ್ ಮಾಡ್ಕೊಂಡು ಸರ್ಕಾರದಿಂದ ಅನುಮೋದನೆ, ಅಲ್ಲಿಂದ ಏನು ಬಂದಂತ ಹಣ 3 GB ಆದ್ರೂ ಕೂಡ ಇವತ್ತಿಗೂ ಅನುಮೋದನೆ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಧಾರವಾಡ ಜನತೆಗೆ ವಾರ್ಡ್ ವೈಸ್ ಸಾಕಷ್ಟು 7-9 ವಾರ್ಡ್ಗಳಿಗೆ ಸಾಕಷ್ಟು ಕೆಲಸಗಳನ್ನ ಮಾಡುವ ಇಚ್ಛಾಶಕ್ತಿಯನ್ನು ಹೊಂದಿದಂತ ವಿನಯ್ ಕುಲಕರ್ಣಿ ಅವರು ವಿಶೇಷ ಅನುದಾನವನ್ನು ತಗೊಂಡ್ಬಂದಾರ. ಆ ಅನುದಾನ ಇವ್ರು ಏನು ಒಂದು ನಯಾ ಪೈಸಾ ಕೊಡೋದು ಬೇಡ, ಇವರು ಸರ್ಕಾರನ ಕೊಡ್ತೈತಿ. ಇವ್ರು ಕೇವಲ GB ಒಳಗಿಟ್ಟು ಅನುಮೋದನೆಯನ್ನ ಕೊಡ್ಬೇಕು. ಅನುಮೋದನೆ ಕೊಟ್ರೆ ಆ 10 ಕೋಟಿ ನಮ್ಮ 9 ವಾರ್ಡಿನ ಕಾಮಗಾರಿಗಳಿಗೆ ಅನುಕೂಲ ಆಗ್ತದೆ ಅಂತ ನಾವು 3 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ರು. ಕೇವಲ ಆಟ ಆಡುವಂತದ್ದು, ಚಮಚಾಗಿರಿಗಳ ಮಾತು ಕೇಳುವಂತದ್ದು, ಧಾರವಾಡ ಜನತೆಗೆ ಅನ್ಯಾಯವನ್ನು ಮಾಡ್ತಿರುವಂತ ಕಾರ್ಯ ಇಲ್ಲಿ ನಡೀತಾ ಇದೆ. ತಾವೆಲ್ಲ ಗೊತ್ತಿದ್ದಂಗೆ ಇಲ್ಲಿ ಸುಮಾರು 20 ವರ್ಷಗಳಿಂದ ಬಿಜೆಪಿ ಅಧಿಕಾರದಾಗ ಐತಿ. ತಾವು ಕೆಲಸ ಮಾಡೋವಲ್ರು, ಕೆಲಸ ಮಾಡೋರ್ಗೆ ಮಾಡಿಸಿಕೊಡುವಲ್ರು. ಯಾಕಂದ್ರೆ ಈ ಹಿಂದೆ ಕೂಡ ಒಂದು 6 ತಿಂಗಳ ಹಿಂದೆ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ನಮ್ಮ ಧಾರವಾಡ 71 ಕ್ಷೇತ್ರಕ್ಕೆ 170 ಕೋಟಿ ಅನುದಾನವನ್ನು ಅವಾಗೂ ಹಿಂಗ ಆಟ ಆಡಿದ್ರು. ನಾವು ಬಹಳ ಹೋರಾಟ ಮಾಡಿದ ನಂತರ ಅದನ್ನ ಮತ್ತೆ ಸರ್ಕಾರದಿಂದನ ಮಾಡಿಸ್ಕೊಂಡ್ ಬರುವಂತ ಕೆಲಸ ಆತ. ಯಾಕೆ ಇವ್ರಿಗೆ ದುಡ್ಡು ಬೇಡ ಅಥವಾ ಅಭಿವೃದ್ಧಿ ಬೇಡ, ಇವ್ರು ಬರೀ ಚಮಚಾಗಿರಿ ಮಾಡೋದ ಸಾಕ. ಕೇವಲ ಕೇಂದ್ರ ಸಚಿವರು ಏನ್ ಹೇಳ್ತಾರ ಆಟ ಆಡ್ತಾರೆ. ಇವ್ರ ಮೇಯರ್ ಬರೀ ರಬ್ಬರ್ ಸ್ಟಾಂಪ್ ಇದ್ದಂಗ, ಮೇಯರು ಡೆಪ್ಟಿ ಮೇಯರ್ ಇವರೆಲ್ಲ ರಬ್ಬರ್ ಸ್ಟಾಂಪ್ ಇದ್ದಂಗ, ಕಮಿಷನರು ರಬ್ಬರ್ ಸ್ಟಾಂಪ್ ಇದ್ದಂಗ. ಅಲ್ಲಿ ಮ್ಯಾಲ ಆಟ ಆಡ್ಸೋ ಒಬ್ಬ ಬೇರೆ ಅದಾರ. ಅವರು ಧಾರವಾಡ ಜನತೆಗೆ, ಅದು ವಿಶೇಷವಾಗಿ 9ನೇ ವಾರ್ಡಿನ ಜನತೆಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿನಯ್ ಕುಲಕರ್ಣಿ ಅವರು ಅನುದಾನ ತಂದಾರ ಅಂದ್ಕೊಳ್ಳಿ, ಅವ್ರಿಗೆ ಎಲ್ಲೆಲ್ಲಿ ಬೆಂಕಿ ಹತ್ತಬೇಕು ಅಲ್ಲಿ ಬೆಂಕಿ ಹತ್ತಿ ಬಿಟ್ಟೈತಿ. ಇವ್ರ ಕಡೆ ಕೆಲಸ ಮಾಡಕ್ ಒಂದ್ ದುಡ್ಡಿಲ್ಲ, ಆದ್ರ ಅನುದಾನ ತಂದ್ರೆ ಅದನ್ನ ಅನುಮೋದನೆ ಕೊಡಾಕ್ತಾ ಇರಲ್ಲ. ಅದಕ್ಕೆ ನಾವು ಇವತ್ತು ಅನುಮೋದನೆ ಕೊಡೋವರೆಗೆ ಅವ್ರ ಮೇಯರ್ ಅವರ ಆಫೀಸ್ ಬಿಟ್ಟು ಎದ್ದು ಹೋಗುದಿಲ್ಲ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತಿನ ದಿನ ಈ ಹೋರಾಟ ಮಾಡಕ್ ಕಾರಣ ಏನಂದ್ರೆ ಅಭಿವೃದ್ಧಿ ಪರ ಇವರು ಬಿಜೆಪಿ ಅವರು ಯಾರೂ ಇಲ್ಲ. ಇವತ್ತಿಗೆ ಏನಾಗೈತೆ ಅಂದ್ರೆ ವಿನಯ್ ಕುಲಕರ್ಣಿ ಸಾಹೇಬರು 3 ತಿಂಗಳಿಂದ 10 ಕೋಟಿ ರೂಪಾಯಿ SFC ದುಡ್ಡು ಮುಖ್ಯಮಂತ್ರಿಯವರ ಅನುದಾನವನ್ನು ತಗೊಂಬಂದು ನಮ್ಮ 9 ವಾರ್ಡಿಗೆ ಬಿಜೆಪಿ ಕಾರ್ಪೊರೇಟರ್ ಇದ್ದಲ್ಲಿನೂ ಆತು, ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದಲ್ಲಿನೂ ಆತು, ಎಲ್ಲರಿಗೂ ಸರಿ ಸಮಾನವಾಗಿ ಅನುದಾನ ಕೊಟ್ಟಾರ. ಇಲ್ಲಿ 9 ವಾರ್ಡಿನಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡ್ಬೇಕಂತೇಳಿ SFC ದುಡ್ಡನ್ನು ತಗೊಂಬಂದು ವಾರ್ಡ್ ವೈಸ್ ಎಲ್ಲರಿಗೆ ಹಂಚಿ ಅದ್ರ ಪ್ರಕಾರ ಎಲ್ಲಾ ಕೆಲಸಗಳನ್ನು ಕ್ರಿಯಾಯೋಜನೆ ರೆಡಿ ಮಾಡಕ್ ಕೊಟ್ಟಿದ್ರೆ. 3 GB ಆತು. ಹಿಂದಿನ ಮೇಯರ್ ಬಡಿಗೇರವ್ರು ಇದ್ದಾಗ 1 GB ಇತ್ತು, ಅದ್ರ ನೆಕ್ಸ್ಟ್ 2 GB ಅದು. ಆ GB ಒಳಗೂ ಬಡಿಗೇರವ್ರ GB ಇನ್ನೊಂದ್ GB ಇದ್ದನ್ನು ಮುಂದುಕ್ಸಕ ಕಾರಣ ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ. ಇದು 10 ಕೋಟಿ ರೂಪಾಯಿ ವಿನಯ್ ಕುಲಕರ್ಣಿ ಸಾಹೇಬ್ ತಂದಾರ, ಇದನ್ನ ಅನುಮೋದನೆ ಕೊಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇವ್ರಿಗೆ ಕೆಲಸ ಮಾಡಾಕತ್ತಾರ. ಇವ್ರಿಗೆ ಏನೈತಲ್ಲ ಅಭಿವೃದ್ಧಿ ಇವ್ರಿಗೆ ಇದಿಲ್ಲ, ಎಂತೋ ತೊಂದರೆಗಳು ಎಲ್ಲ 9 ವಾರ್ಡಲ್ಲಿ ಅವನು ಬಗೆಹರಿಸ್ಬೇಕು. ಒಂದು ನಮ್ಮ ಕ್ಷೇತ್ರದಾಗ ದುಡ್ಡು ಕೊಟ್ಟು ಸರ್ಕಾರದಿಂದ ದುಡ್ಡು ತಂದು ಒಂದು ಸದುಪಯೋಗ ಬರೇ ಒಣ ಉಸಾಬರಿ ರಾಜಕಾರಣ ಮಾಡುವಂತ ಇಚ್ಛಾಶಕ್ತಿ ಇವ್ರಿಗೈತಿ. ಆಮೇಲೆ ಏನೈತಿ ಅಂದ್ರೆ ಇಲ್ಲಿ ನಮ್ಮ ಕಾರ್ಪೊರೇಷನ್ ದುಡ್ಡ ಇಲ್ಲ ಅಂತ ತಮ್ಗೆ ಹೇಳ್ತಾರ. ಏನೋ ಒಂದ್ ಗಟರ್ ಮುಚ್ಚಬೇಕಂದ್ರೆ ಕಮಿಷನರ್ ಕೇಳಿದ್ರೆ ನಮ್ ಕಡೆ ದುಡ್ಡು ಇಲ್ಲಪ್ಪ ಅಂತ ಹೇಳ್ತಾರೆ. ಮತ್ ಸರ್ಕಾರದಿಂದ ಬಂದ ದುಡ್ಡನ್ನು ಯಾಕೆ ಸದುಪಯೋಗ ಮಾಡ್ಕೊತಾ ಇರ್ಲಿ ಇವ್ರು? ಇದ್ರಾಗ ಯಾಕೆ ರಾಜಕಾರಣ ಮಾಡತ್ತಾರ ಇವ್ರು? ಈಗ 10 ಕೋಟಿ ರೂಪಾಯಿ ಐತಲ್ಲ, ಒಂದ ಏರಿಯಾಕಲ್ಲ, ಇವತ್ತಿಗೆ ಎಲ್ಲಾ ಕಾರ್ಪೊರೇಟರ್ಗಳಿಗೂ ಬಿಜೆಪಿ ಅವರು ಇದ್ದಂತ ಕಾರ್ಪೊರೇಟರ್ ವಾರ್ಡಿಗೂ ಕೊಟ್ಟಾರ, ಕಾಂಗ್ರೆಸ್ ಇದ್ದಂತ ವಾರ್ಡಿಗೂ ಕೊಟ್ಟಾರ. ಅಲ್ಲಿ ತಾರತಮ್ಯ 9 ವಾರ್ಡಿಗೆ ಎಲ್ಲರಿಗೂ ಸರಿಸಮಾನ ದುಡ್ಡನ್ನು ಕೊಟ್ರು. ಇವ್ರದ್ದು ಏನಪ್ಪಾ ಕೆಲಸ ಅಂದ್ರೆ GB ಒಳಗೆ ಇಟ್ಕೊಂಡು ಅದನ್ನೊಂದು ಅನುಮೋದನೆ ಮಾಡಿ ಕೊಟ್ರೆ ಮುಗಿದು ಹೋತ. ಆ ಅನುಮೋದನೆ ಮಾಡಕ್ 10-12 ತೊಡಕುಗಳು, ಇವತ್ತು ಕೊಡ್ತೇವೆ ನಾಳೆ ಕೊಡ್ತೇವೆ, ನಿನ್ನೆ ರಾತ್ರಿ 9 ಗಂಟೆ ಮಟ್ಟ ನಿಂದ್ರಿಸ್ಯಾರ ನಮ್ಮ ಮೇಯರ್ ಅವ್ರದ್ದು.
9 ಗಂಟೆ ಮಟ್ಟ ನಿಂದ್ರಿಸಿ ಎಲ್ಲ ಕ್ಲಿಯರ್ ಆಗೈತೆ ಅಂತ ಇವ್ರು ಹೇಳಿದ್ರು. ಯಾರು ನಮ್ಮ ಕಮಿಷನರ್ ಸಾಹೇಬ್ರು ಹೇಳಿದ್ರು, ಇಲ್ಲ ನಾಳೆ DC ಮುಖಾಂತರ ಕಳಿಸಿ ಬಿಡ್ತೀವ್ರಿ ಅಂತ ಹೇಳಿದ್ರು. ಇನ್ನೂವರೆಗೆ ಕಳ್ಸಾಕ್ತಾ ಇರಲ್ಲ. 3 ತಿಂಗಳಾತು ಇವ್ರು ತಾರತಮ್ಯ ಮಾಡಾಕತ್ತಿದ್ದು. ಇವ್ರ ಅಭಿವೃದ್ಧಿ ಬಗ್ಗೆ ಇವ್ರದ್ದು ಕಾಳಜಿ ಇಲ್ಲ, ಇವ್ರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನರ ಬಗ್ಗೆ ಕಾಳಜಿ ಇಲ್ಲ. ಇವ್ರಿಗೆ ಬರೀ ರಾಜಕಾರಣ ಮಾಡುವಂತ ಒಂದು ಉದ್ದೇಶ ಐತಿ. ದಯವಿಟ್ಟು ನಮ್ಮ ಹೋರಾಟ ಏನೈತಿ ಅಂದ್ರೆ ಅಭಿವೃದ್ಧಿ ಪರ ಇವ್ರು ತಡೆಯಾತಾರ, ಅದನ್ನ ಅನುಮೋದನೆ ಕೊಡುವ ಮಟ್ಟ ನಾವು ಇವತ್ತು ಹೋರಾಟ ನಾವು ಬಿಡುದಿಲ್ಲ. ಸಾರ್ವಜನಿಕವಾಗಿ ನಾವು ಡೆವಲಪ್ಮೆಂಟ್ ಗೆ ವಿನಯ್ ಕುಲಕರ್ಣಿ 10 ಕೋಟಿ ರೂಪಾಯಿ ತಂದಾರ. ಹಿಂದಕ್ಕೂ ತಂದಂತದ್ದು 150 ಕೋಟಿ ರೂಪಾಯಿ ತಗೊಂಬಂದ್ರ ಅದಕ್ಕೆ ಅವಾಗೂ ಇದೇ ಪರಿಸ್ಥಿತಿ. ಇದಕ್ಕೆ ಬಡ್ದಾಡುದ. ನಾವ್ 1 ರೂಪಾಯಿ ಕೊಡೋಂಗಿಲ್ಲ, 1 ರೂಪಾಯಿ ತಗೊಂಗಿಲ್ಲ. ಬರೀ ಅನುಮೋದನೆ ಮಾಡಿ ಕೊಟ್ರೆ ಅಲ್ಲಿ ರೋಡ್ಗಳು ಗಟ್ರ ಎಷ್ಟೋ ಜನಕ್ಕೆ ಅನುಕೂಲ ಆಕೈತಿ ಅಂತ ಇವ್ರು ಮಾಡಾಕ್ತಾ ಇರಲ್ಲ. ಅದಕ್ಕಾಗಿ ನಮ್ಗೆ ಹೋರಾಟ ಮಾಡತ್ತ ನಾವ್ ಇಲ್ಲಿ.
ಸಭಾ ನಾಯಕರಿಗೆ
ನೀರು ಬರುದಿಲ್ಲ.
ಅಯ್ಯಯ್ಯೋ ಅಯ್ಯಯ್ಯೋ.
ರಾಜ್ಯ ಸರ್ಕಾರದಿಂದ ಬಂದಂತ ಅನುದಾನ ಅನುಮೋದನೆ ನೀಡದಂತ ಪೂಜ್ಯ ಮಹಾಪೌರರಿಗೆ, ಅನುದಾನವನ್ನು ಅನುಮೋದನೆ ನೀಡಿದಂತ ಮಹಾಪೌರರಿಗೆ.
ನುಂಗಿದ್ರಪ್ಪ ನುಂಗಿದ್ರು, ನುಂಗಿದ್ರಪ್ಪ ನುಂಗಿದ್ರು, ಎಲ್ಲಿ ಹೋತು ಎಲ್ಲಿ ಹೋತು, ಎಲ್ಲಿ ಹೋತು ಎಲ್ಲಿ ಹೋತು? ಕೊಟ್ರಪ್ಪ ಕೊಟ್ರು, ಕೊಟ್ಟಾರಪ್ಪ ಕೊಟ್ಟಾರು, ಕೊಟ್ಟಾರಪ್ಪ ಕೊಟ್ಟಾರು.
ಇವತ್ತು ಹೋರಾಟ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ವಿನಯ್ ಕುಲಕರ್ಣಿ ಸಾಹೇಬರು ಸುಮಾರು 10 ಕೋಟಿ ರೂಪಾಯಿ ಅನುದಾನ ಕೂಡ ಇವತ್ತು ಕ್ಷೇತ್ರಕ್ಕೆ ತಗೊಂಬಂದಿದ್ದಾರೆ. ಇವತ್ತು ಕಾರ್ಪೊರೇಷನ್ ಮುಖಾಂತರ ಅದ್ ಕೆಲಸ ಆಗಲಿ, ಕಾರ್ಪೊರೇಷನ್ UGD ಕೆಲಸವನ್ನು ಮಾಡಿರ್ತಾರ, ಅಲ್ಲಿ ಒಂದು ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಇವು ಸುಮಾರು 1ಲಿಂದ 9 ವಾರ್ಡ್ ಬಹಳ ವೇಗವಾಗಿ ಅಭಿವೃದ್ಧಿ ಒಂದಾಗತ್ತಾವ. ಅದೆಲ್ಲೇ ಒಂದ್ ಕಡೆ ತಡ್ಕೊಳ್ಳಾರಂತ ಇವತ್ತು ಕೆಲಸ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಮಹಾಪೌರರು ಸಭಾನಾಯಕರಿಗೆ ಇವತ್ತು ಎಲ್ಲೇ ಒಂದ್ ಕಡೆ ಅಡಚಣೆ ಉಂಟಾಗತ್ತೈತೆ. ಅವ್ರಿಗೆ ಗುರಿ ಎಲ್ಲಿ ಅಭಿವೃದ್ಧಿ ಆಗ್ತಿತ್ತಪ್ಪ, ಇವರು 1ಲಿಂದ 9 ವಾರ್ಡ್ ಬಹಳ ವೇಗವಾಗಿ ಅಭಿವೃದ್ಧಿ ಆಗ್ತೈತೆ ಅನ್ನುವಂತ ಭಾವನೆ ಇಟ್ಕೊಂಡು ಇವತ್ತು ಆ ಟರಾವ್ ಕಾಪಿ ಕೊಡ್ಲಾರಂತ ಕೆಲಸ ಮಾಡಾಕತ್ತಾರೆ. ಇವತ್ತು ನಾವು ಕಮಿಷನರ್ಗೆ ಎಚ್ಚೆತ್ತು ಕೊಡ್ತಾ ಇದೀವಿ. ಇವತ್ತು ಪರಿಷತ್ ಕಾರ್ಯದರ್ಶಿ ಏನು ನಮ್ಮ GBಯಲ್ಲಿ ಏನ್ ಟರಾವ್ ಆಗಿತ್ತು, ಆ ಟರಾವ್ ಪರಿಷತ್ ಕಾರ್ಯದರ್ಶಿ ಇವತ್ತು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆಯುವಂತ ಕೆಲಸ ಯಾರ ಮ್ಯಾಗ, ಪರಿಷತ್ ಕಾರ್ಯದರ್ಶಿ ಮ್ಯಾಗ ಇವತ್ತು ಸರ್ಕಾರಕ್ಕೆ ಪತ್ರ ಬರೆದು ಅವಂಗ ಅಮಾನತ್ ಮಾಡುವಂತ ಕೆಲಸ ಇವತ್ತು ನಾವು ಮಾಡ್ತೀವಿ. ಇವತ್ತು ನಮ್ಗೆ 2 ಗಂಟೆಗೆ ನಮ್ಗೆ ಇಷ್ಟ ಟರಾವ್ ಕಾಪಿ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅದು ಏನಾದ್ರೂ ನಾವು ಟರಾವ್ ಕಾಪಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮಾಡ್ತೀವಿ. ಅಲ್ರಿ, ಟರಾವ್ ಕಾಪಿ ಎದಕ್ಕೆ ಕೇಳಾಕತ್ತೀವಿ ನಾವು? ಅಭಿವೃದ್ಧಿ ಮಾಡಕ್ ಅಂತ ಹೇಳಿ ಕೇಳಾಕತ್ತೀವಿ. ನಾವು 10 ಕೋಟಿ ರೂಪಾಯಿ ಬಂದಂತ ಗ್ರಾಂಟ್ ನೀವು ಕೆಲಸ ಮಾಡ್ರಿಪ್ಪ, ರೋಡು ಗಟ್ರು UGD line ಬೇಕಾದ್ ಮಾಡ್ಕೊರ್ನಿ ಅಂತ ಹೇಳಿ ವಿನಯ್ ಕುಲಕರ್ಣಿ ಸಾಹೇಬ್ರು ಅನುದಾನ ತಗೊಂಬಂದ್ರು ಕೂಡ ಇವತ್ತು ಮಾಡಕ್ ಕೊಡು ಅಂತ ಕೊಡಾಕತ್ತಿಲ್ಲ ಅವ್ರೆ. ಅಂದ್ರೆ ಎಷ್ಟು ನೀಚ ಕೆಲಸ ರಾಜಕಾರಣ ಮಾಡುವಂತದ್ದು. ಬೆಳಗ್ಗೆ ಎದ್ರೆ ಬರೀ ದೇಶದ ರಾಜಕಾರಣ, ನೀಚ ರಾಜಕಾರಣ ಇಂಥದ್ದೇ ಮಾಡ್ಕೊಂಡು ಹೋಗ್ತಿರೋ ಅಥವಾ ಅಭಿವೃದ್ಧಿ ಕಡೆ ಗಮನ ಐತಿ ನಿಮ್ದು? ಏನ್ ನಿಮ್ಗೆ ಜನ ಆಡಳಿತ ಕೊಟ್ರೆ ಹೆಚ್ಚಿಗೆ ನಿಮ್ಗೆ ಬಹುಮತ ಐತೆ ಅಂತೇಳಿ ಬರೀ ಕೀಳು ಮಟ್ಟದ ರಾಜಕಾರಣವನ್ನ ಮಾಡೋದು ಕೈ ಬಿಟ್ಟು ಈ ಮಾಧ್ಯಮದ ಮುಖಾಂತರ ತಮ್ಗೆ ಹೇಳ್ತಾ ಇದ್ದೀನಿ, ಸಭಾನಾಯಕರು ನಿಮ್ಗೆ ಹೇಳ್ತಾ ಇರೋದು, ನೀವು ಇಂಥ ಎಲ್ಲ ನೀಚ ರಾಜಕಾರಣ ಬಿಡ್ರಿ. ಅವರು ವೇಗವಾಗಿ ನೀವು ಅದ ಕ್ಷೇತ್ರದ ವಾರ್ಡ್ ಐತ್ ನಿಮ್ದು, ಒಂದ್ಲಿಂದ್ರ 9 ವಾರ್ಡ್ ಅಭಿವೃದ್ಧಿ ಆಗ್ತಾವ, ಅಭಿವೃದ್ಧಿ ಆಗ ಕೆಲಸ ಮಾಡಕ್ ಕೊಡ್ರಿ. ಆ ಟರೋ ಕಾಪಿನ ಹಿಡ್ಕೊಂಡ್ ಕುಂದಿರ್ತಾನೆ ಅಂತ ಹೇಳಿದ್ರೆ ಏನಂತ ಹೇಳೋಣ? ನಾವು ಬಂದು ನಿಮ್ ಮನವಿ ಮಾಡ್ಕೊಂಡಿವಿ. ಆ ಸದಸ್ಯರಾದಂತ ರಾಜು ಕಮ್ಮದಿಗೆ ಆಗಿರ್ಬೋದು, ಗಾಡಿಗೆ ಅಣ್ಣಾರಾಗಿರ್ಬೋದು, ನಾನು ನಿನ್ನೆ ನಿಮ್ ಹೋಗಿ ಇಲ್ಲಿ ಕೋಟಿಪ್ಪ ಅಂತೇಳಿ ಮನವಿ ಮಾಡ್ಕೊಂಡ್ರು ಕೂಡ ನೀವು ಈ ರೀತಿ ದೇಶದ ರಾಜಕಾರಣ ಮಾಡ್ತಾ ಇದ್ರಿ ಅಂದ್ರೆ ಇವತ್ತು ಈಗ ಹೋರಾಟದ ಮೂಲಕ ನಾವು ನಿಮ್ ಕೇಳಬೇಕಾಗಿದ್ದು ಕೇಳಿದ್ವಿ, ನೀವು ಕೊಡಂಗಿಲ್ಲ ಅಂತ ಹೇಳಿದ್ರೆ ಅದ್ ಹೆಂಗ್ ತಗೋಬೇಕು ಅನ್ನೋದು ನಮ್ಗೆ ಗುರ್ತೈತಿ. ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ಪರಿಷತ್ ಕಾರ್ಯದರ್ಶಿ ಮ್ಯಾಗ ಏನ್ ಆಕ್ಷನ್ ತಗೋಬೇಕು ಅನ್ನೋದು ಸರ್ಕಾರಕ್ಕೆ ನಾವು ಪತ್ರ ಕೊಟ್ಟು ಅದು ಆಕ್ಷನ್ ತಗೊಳ್ಳುವಂತ ಕೆಲಸ ನಾವು ಮಾಡ್ತೀವಿ.
ಇವತ್ತು ಒಂದ್ ವೇಳೆ ಅನುದಾನ ಕೊಡ್ಲಿಲ್ಲ ಅಂದ್ರೆ.